ನಾನು ಮಲ್ಲೇಶಪ್ಪ ಚಂದ್ರಾಮ್ ಬಳಬಟ್ಟಿ, ಗ್ರಾಮ ಇಂಗಳಗಿ, ತಾಲೂಕು ಇಂಡಿ, ಜಿಲ್ಲಾ ವಿಜಯಪುರ. ನಾನು 3 ವರ್ಷಗಳಿಂದ ಈ ದಾಳಿಂಬೆ ಮಾಡುತ್ತಿದ್ದು, ಮೊದಲನೇ ವರ್ಷದಲ್ಲಿ ರಾಸಾಯನಿಕದಿಂದ ಬೆಳೆ ತೆಗೆದು ಕೈ ಸುಟ್ಟುಕೊಂಡಿದ್ದು. ನಂತರ ಎರಡನೇ ವರ್ಷದಲ್ಲಿ ಈ Golden Soilರವರ ಉತ್ಪನ್ನಗಳನ್ನು ಬಳಸಿ ಮುಂದಿನ 2 ವರ್ಷಗಳ ಕಾಲ ಈ Golden Soil ಉಪಯೋಗಿಸಿ ಬೆಳೆ ತೆಗೆದಿದ್ದು. ಈ Golden Soil ಉಪಯೋಗಿಸುವುದರಿಂದ ದಾಳಿಂಬೆಗೆ ರೋಗಗಳ ಬಾಧೆ ಹತೋಟಿಯಲ್ಲಿರ್ತದೆ. ಇದು ಮೂರನೇ ವರ್ಷದ ಬೆಳೆ. ನೀರು ಪೂರ್ತಿ ಹೋಗಿವೆ. ಕಾಯಿ ಚೆನ್ನಾಗಿ ಬಂದಿದೆ, ಆದರೆ ನೀರು ಇಲ್ಲದ್ರಿಂದ ಕಾಯಿ ಬೆಳವಣಿಗೆ ನೋಡಿದರೆ, ನೀರಿನ ಬಳಕೆ ನೋಡಿದರೆ ಕಾಯಿ ಬೆಳವಣಿಗೆ ಗುಣ ಉತ್ತಮವಾಗಿದೆ. ಆದ್ದರಿಂದ ಈ ದಾಳಿಂಬೆಗೆ ಇದು Golden Soilರವರ ಉತ್ಪನ್ನಗಳು ಯೋಗ್ಯವಾಗಿವೆ. ಅದನ್ನು ಉಪಯೋಗಿಸೋದ್ರಿಂದ ರೋಗಗಳು ಹತೋಟಿಯಲ್ಲಿ ಇರ್ತಾವೆ ಅಂಥೇಳಿ ನಮಗೆ ಈ 2 ವರ್ಷದಿಂದ ಇದನ್ನು ಉಪಯೋಗ ಮಾಡೋದ್ರಿಂದ ಅನುಭವಕ್ಕೆ ಬಂದದ. ಇದು ಎಲ್ಲ ರೈತರು ಅವಶ್ಯವಾಗಿ ಇದರ ಉಪಯೋಗ ತಕ್ಕೊಂಡು ಲಾಭ ಪಡಿಬೇಕಂತೇಳಿ ನನ್ನ ವಿನಂತಿ.